ಏನು ಹೇಳಮ್ಮ, ಏನು ಹೇಳು?
ಹರೇ ಕೃಷ್ಣ, ಬನ್ನಿ ಬನ್ನಿ ಬನ್ನಿ.
ಇದೊಂದು ಕೃಷ್ಣ ಜನ್ಮಾಷ್ಟಮಿ ಸುಮಾರು ಒಂದು 15 ವರ್ಷದಿಂದ ನಡೀತಾ ಇದೆ. ಈಗ ಬರ್ತಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ಬೆಳಗ್ಗೆಯಿಂದ ಈ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಪುಷ್ಪಾಭಿಷೇಕ, ವಿಶೇಷವಾಗಿ ಮಹಾಮಂಗಳಾರತಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಬೆಳಗ್ಗೆ ಇವಾಗ ಸಂಜೆ 6ರಿಂದ ರಾತ್ರಿ 12 ಗಂಟೆ ತನಕ ಈ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು. ಈ ಕೃಷ್ಣ
4:30ರಿಂದ ನಮ್ಮದು ಆರತಿ ಸ್ಟಾರ್ಟ್ ಆಗುತ್ತೆ ಇಸ್ಕಾನ್ ಟೆಂಪಲಲ್ಲಿ. ಬೆಳಗ್ಗೆ ಮಂಗಳಾರತಿ ಸ್ಟಾರ್ಟ್ ಆಗಿ 5:30ಗೆ, 6 ಗಂಟೆಗೆ ಕ್ಲೋಸ್ ಆಗಿ ಮುಗಿಯುತ್ತೆ. 6 ಗಂಟೆಯಿಂದ ನಾವು ಎಲ್ಲ ಭಕ್ತರೆಲ್ಲ ಸೇರಿಕೊಂಡು ಭಗವಂತಂಗೆ ಏನು ಅಭಿಷೇಕ ಆಗುತ್ತಲ್ವ, ಅಭಿಷೇಕ ಸೇವೆ ಎಲ್ಲ ನಾವು ಹೆಲ್ಪ್ ಮಾಡಿದ್ದೀವಿ. ಆಮೇಲೆ ಭಗವಂತಂಗೆ ಈಗ ಬೆಳಗ್ಗೆ 8ರಿಂದ ಮಧ್ಯಾಹ್ನ 12 ಗಂಟೆ ತನಕ ಪಬ್ಲಿಕ್ಕಿಗೋಸ್ಕರ ನಾವೇನು ಮಾಡಿದ್ವಿ, ಅಭಿಷೇಕ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅಭಿಷೇಕ ಮುಗಿದ ತಕ್ಷಣ ಸಾಂಸ್ಕೃತಿಕ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ. ಇವಾಗ ಸ್ಟಾರ್ಟ್ ಮಾಡಬೇಕು. ಬಟ್ ಬೆಳಗ್ಗೆ 4:30ರಿಂದ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಎಷ್ಟು ವರ್ಷ?